ಮತ್ತು ಈ ವೋಚರ್ ಮಾಡಿದ್ದು ಸತ್ಯನಾ? ಸರಿ, ಒಂದು. ಆಮೇಲೆ ನಾನು ಈ ಸುದ್ದಿ ಮಾಡಿದ ಮೇಲೆ 15 ದಿನ ಆದ ಮೇಲೆ ಒಬ್ಬರನ್ನ ತನಿಖಾಧಿಕಾರಿಗಳನ್ನು ನೇಮಿಸಿದರು. ಆ ತನಿಖಾಧಿಕಾರಿಗಳು ನಾ ಸುದ್ದಿ ಮಾಡಿದ ಮೇಲೆ, ಅವಾಗ ನಾ ಸುದ್ದಿ ಮಾಡಿದ ಮೇಲೆ ತನಿಖಾಧಿಕಾರಿಗಳನ್ನು ಒಬ್ಬರನ್ನು ನೇಮಿಸಿದರು.
ಸ್ಟ್ರೈಕ್ ಆದ್ಮೇಲೆ.
ತನಿಖಾಧಿಕಾರಿಗಳನ್ನು ನೇಮಿಸಿದ ಮೇಲೆ ಅವ್ರ ವರದಿ ಇಲ್ಲಿದೆ. ಅವ್ರು ಎಂದು ಹೋಗಿದ್ರು? 16/10/2023ರಂದ ಸ್ಥಳ ವೀಕ್ಷಣೆ ಹೋಗಿದ್ರು. 16/10 ಅಂದರೆ 2.5-3 ತಿಂಗಳಾದಮೇಲೆ ಅವರು ಸ್ಥಳ ವೀಕ್ಷಣೆ ಹೋಗಿದ್ರು. ನಾನು ಇದು ಗೋಚರ ಆದಮೇಲೆ ಅವಾಗೇನಿದೆ, ಅವತ್ತೇ ಕೆಲಸ ಚಾಲೂ ಆಗಿತ್ತು ಅಂತ ಅವ್ರ ರಿಪೋರ್ಟಲ್ಲಿ ಇದೆ.
ಯಾವ ಪಂಚಾಯತ್?
ಇದು ದನ್ನೂರು ಪಂಚಾಯತಿ, ದನ್ನೂರು ಪಂಚಾಯತಿ, ಇದ್ದಲಿಗೆ ಗ್ರಾಮ ಇದರಲ್ಲಿದೆ.
ತನ್ನೂರು ಪಂಚಾಯತ್.
ಇದ್ರದ್ದು ಒಂದು ಕಾಪಿ ಕೊಡ್ತೀನಿ ನಿಮಗೆ. ಅವ್ರು ಸ್ಪಷ್ಟವಾಗಿ ಹೇಳ್ತಾರೆ, 16ನೇ ತಾರೀಕು ನಾ ಏನು ಆ ಸ್ಥಳಕ್ಕೆ ಹೋಗಿದ್ದೆ, ಅವತ್ತೇ ಕಾಮಗಾರಿ ನಡೆದಿತ್ತು ಅಂತ ಹೇಳ್ತಾರೆ. ಅಂದರೆ ಈ ಬಿಲ್ ವೋಚರ್ ಮಾಡಿದ್ದು ಯಾಕೆ ಅಂತ ನನ್ನ ಪ್ರಶ್ನೆ ಇರೋದು. ಆದಮೇಲೆ 16ನೇ ತಾರೀಕು ಕಾಮಗಾರಿ ಆಯ್ತು, ಅದು ಮುಂದೆ ಬಿಲ್ಲು ಅದ್ರ ತಕ್ಕಂಗೆ ಏನೇನು ಮಾಡ್ಬೇಕು ಫಾರ್ಮ್ಯಾಲಿಟಿ ಪ್ರಕಾರ ಅವ್ರು ಎಸ್ಟಿಮೇಟ್ ಮಾಡಿದ್ರು, ಕೊಟ್ಟರು, ಅದೇನು ಬಿಲ್ ಆಯಿತು, ಆ ಮಾತು ಬೇರೆ, ನನಗೆ ಅದು ಬೇರೆ ಆ ವಿಚಾರ. ಆದರೆ ನನ್ನ ಪ್ರಶ್ನೆ ಇರೋದು, ಮೊದಲು ಏನು ಬಿಲ್ ವೋಚರ್ ಮಾಡಿದ್ರಲ್ಲ, ಆ ಬಿಲ್ ವೋಚರ್ ಮಾಡ್ಬೇಕಾದ್ರೆ ಒಬ್ಬರೇ ಮಾಡೋಕ್ಕಾಗಲ್ಲ. ಆ ಬಿಲ್ ಕಾಮಗಾರಿ ಆಗಿದೆ ಇಲ್ಲ ಅಂತ ಒಬ್ಬ ಇಂಜಿನಿಯರ್ ಚೆಕ್ ಮಾಡ್ತಾರೆ. ಆಮೇಲೆ ಅದಕ್ಕೆ ಸಂಬಂಧಪಟ್ಟಂಥ ಅಧ್ಯಕ್ಷರು, ಆ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಅವ್ರದ್ದು ಸಹಿ ಬೇಕಾಗತ್ತೆ. ಇವೆಲ್ಲ ಕಾಮಗಾರಿ ಆಗಲಾರ್ದ ಬಿಲ್ ವೋಚರ್ ಮಾಡಿದ್ದಾರೆ, ಆನ್ಲೈನ್ ಅಪ್ಡೇಟ್ ಮಾಡಿದ್ದಾರೆ ಅಂತಂದರೆ ಅದನ್ನು ತಿನ್ನೋದು ಇವರು ಯತ್ನ ಮಾಡಿದ್ರು ಅಂತ ನನ್ನ ಇದು ಇತ್ತು. ಅದು ಮುಂದೆ ತಾಂತ್ರಿಕ ತೊಂದರೆಯಿಂದ ಅದನ್ನು ಕೊಟ್ಬಿಟ್ಟಿದ್ದಾರೆ. ನಾನು ಒಪ್ಕೊಂಡಿದ್ದಾರೆ ಅವರು, ನಾನು ಬಿಲ್ ವೋಚರ್ ಮಾಡಿದ್ದು ಕರೆಕ್ಟ್ ಇದೆ, ಅವತ್ತು ಮಾಡಿದ್ದೀನಿ, ತಾಂತ್ರಿಕ ದೋಷದಿಂದ ವಿಳಂಬ ಆಗೈತೆ ಅಂತ ಹೇಳಿಬಿಟ್ಟಿದ್ದಾರೆ. ಅವರು ಹೇಳಿದಾರೆ, ನನ್ನ ಹೇಳಿಕೆ ಅಲ್ಲ ಇದು. ಅಲ್ಲಿರುವ ಗ್ರಾಮ ಪಂಚಾಯತಿ ಅಧಿಕಾರಿ, ಅಭಿವೃದ್ಧಿ ಅಧಿಕಾರಿನೇ ಹೇಳಿದಾರೆ. ಇದರ ವರದಿಯನ್ನು ತನಿಖಾ ಅಧಿಕಾರಿಗಳು ನನಗೆ ಕೊಟ್ಟಿದ್ದಾರೆ. ಈ ಕಾಪಿ ಅವ್ರ ಹತ್ರನೂ ಇದೆ. ಇಷ್ಟೇ. ಆಮೇಲೆ ಇದು ನೋಡ್ರಿ, ವರದಿ ಕೊಟ್ಟವರು ಒಂದು ತಿಂಗಳ ಮೇಲಾಗಿದೆ, 1.5 ತಿಂಗಳಾಗಿದೆ. ಇವ್ರ ವರದಿ ಎಲ್ಲಿಗೆ, ಇ ಆಫೀಸಿಗೆ ಈ ಥರ ಇದೆ ಅಂತಂದು ಅವ್ರು ಇನ್ನೂರ್ಗೂ ಅವ್ರ ಮೇಲೆ ಆ್ಯಕ್ಷನ್ ತೊಗೊತಾ ಇಲ್ಲ. ಏನು ಓಲಿ ತಪ್ಪು ಅವ್ರದ್ದು ಅಂತರ ಕೊಳ್ಳಿ, ತಪ್ಪು ನಂದಂತರ ಕೊಳ್ಳಿ, ಏನಾರು ಒಂದು ರಿಪೋರ್ಟ್ ಕೊಡಬೇಕಲ್ಲ ಅವರು. ನಾ ಅದಕ್ಕೊಂದು ಲೆಟರ್ ಕೊಟ್ಟಿದ್ದೀನಿ ಅವರಿಗೆ, ನೋಡ್ರಿ ಈ ಥರ ವರದಿ ಕೊಟ್ಟು ಒಂದು ತಿಂಗಳಾಗಿದೆ, ಅದ್ರ ಬಗ್ಗೆ ಏನಂತೆ ನನಗೆ ಕರೆಕ್ಟಾಗಿ ರಿಪೋರ್ಟ್ ಕೊಡ್ರಿ. ಅವರು ವರದಿ ಕೊಟ್ಟಿದ್ದಾರೆ, ಕ್ರಮ ಏನು ತೊಗೊಂಡ್ರಿ? ತಪ್ಪು ನಂದೈತು ಅವ್ರದ್ದೈತು. ತಪ್ಪು ನಂದು ಇತ್ತಂದ್ರೆ ಇಲ್ಲ ನೀವು ಮಾಡಿದ ಆರೋಪ ಸುಳ್ಳು ಅಂತ ನನಗೆ ಕೊಡ್ರಿ ಒಂದು, ಇಲ್ಲಾಂದರೆ ಅವ್ರು ಮಾಡಿದ ತಪ್ಪು ಅಂತಂದರೆ ತಪ್ಪು ಅಂದರೆ ಅವ್ರಿಗೆ ಶಿಕ್ಷೆ ಕೊಡಿ ಅಂತ ನಾನು ಪತ್ರನೂ ಬರೆದಿದ್ದೀನಿ ಅವರಿಗೆ. ಅವರಿಂದ ಇನ್ನೂರಿಗೆ ಯಾವುದೇ ಉತ್ತರ ಇಲ್ಲ. ಅದಕ್ಕೆ ಹೇಳಿದೆ ನಾನು, ನಮ್ಮ ಇಲ್ಲಿರುವ EO officer ಏನಿರಲ್ಲ ಕರೆಕ್ಟಾಗಿ ನ್ಯಾಯಬದ್ಧವಾಗಿ ಕೆಲಸ ಮಾಡ್ತಾ ಇಲ್ಲ, ಅವರು PDO ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಹೀಗಾಗಿ ಅವ್ರನ್ನ ಹೊರತುಪಡಿಸಿ ಬೇರೆ ಇಲಾಖೆ, ಬೇರೆ ತಾಲೂಕು ಅಥವಾ ಬೇರೆ ಜಿಲ್ಲೆಯಿಂದ ತನಿಖಾ ತಂಡವನ್ನು ರಚಿಸಿ ನಮಗೆ ಇಲ್ಲೇ ಇದನ್ನು ತನಿಖೆ ನಡೆಸ್ಬೇಕಂತಂದು ಮತ್ತೊಂದು ಸಲ ಜಿಲ್ಲಾಧಿಕಾರಿಗಳಿಗೆ, CEO ಅವರಿಗೆ ಮತ್ತು ಇದಕ್ಕೆ ಸಂಬಂಧಪಟ್ಟಂಥ ಸಚಿವರಿಗೆ, ನಿರ್ದೇಶಕರಿಗೆ ನಾ ಮಾಧ್ಯಮದ ಮೂಲಕ ವಿನಂತಿ ಕೇಳ್ತೀನಿ. ಹೋಗ್ಬೇಕಾಗತ್ತೆ, ಒಮ್ಮೊಮ್ಮೆ ನಮ್ಮ ಮ್ಯಾಲೆ ಹೋಗೋಕ್ಕಾಗಲ್ಲ. ಇಲ್ಲಿಯವ್ರು ಕೆಲಸ ಮಾಡ್ತಾರಂತ ನಂಬಿಕೆ ಇತ್ತು ನನಗೆ. ಆ ನಂಬಿಕೆ ಮೇಲೆ ಇರ್ತೀನಿ. ಅವ್ರು ಕೆಲಸ ಮಾಡಿಲ್ಲ ಮೇಲೆ ಹೋಗ್ತೀನಿ, ಅವ್ರು ಮಾಡಿಲ್ಲ ಮತ್ತೆ ಮೇಲೆ ಹೋಗ್ತೀನಿ. ಇದು ಹೋರಾಟ ಅಂತ ನಿಲ್ಲಲ್ಲ.
ಪಂಚಾಯತಿಗಳು ತನಿಖೆ ಆರೋಪ ಮಾಡಿದ ಸಂದರ್ಭದಾಗೂ ತಾವು ಹಲವಾರು ಪಂಚಾಯತಿಗಳಲ್ಲಿ ಹಣ ಪಡೆದವರನ್ನು ಅವ್ರು ದೊಡ್ಡ ಆರೋಪ ಮಾಡಿದ್ದಾರೆ.
ಅಲ್ಲ, ಮಾಡ್ತಾರೆ, ಆರೋಪ ಮಾಡ್ತಾರೆ, ಸಾಕ್ಷಿ ಬೇಕಲ್ಲ, ಸಾಕ್ಷಿ ಕೊಡಲ್ಲ. ಕೇಳತ್ತೀನಿ ನಾನು, ಸಾಕ್ಷಿ ಕೊಡ್ರಿ ಅಂತ ಕೇಳತ್ತೀನಿ. ನನ್ನ ಹತ್ರ ಸಾಕ್ಷಿ ಇದೆ, ಒಂದೊಂದು ಪಂಚಾಯತಿ ಏನೇನಿದೆ ಅಂತ ಸಾಕ್ಷಿ ಇದೆ. ಈ ಥರ ನಾನು ಬಿಲ್ ಕೊಡ್ತಾ ಇದ್ದೀನಿ ಒಂದೊಂದು ಪಂಚಾಯತಿ. ಆಮೇಲೆ ನಾನು ಏನೇನು ಆರೋಪ ಮಾಡಿದ್ದೀನಿ ಪಾಯಿಂಟ್ ಟು ಪಾಯಿಂಟ್ ಬಿಲ್ ಇಟ್ಟಿದ್ದೀನಿ ನಾನು. ಈ ಸಂಘ ಪಂಚಾಯತಿ ಬಿಲ್ ಎಲ್ಲ ಇಟ್ಟಿದ್ದೀನಿ. ಆಮೇಲೆ ಇವ್ರಿಗೆ ಇನ್ನೊಂದು ಏನಾಗ್ಬಿಟ್ಟಿತ್ತು ಅಂತಂದ್ರೆ, ಎರಡು ವಿಷಯದೊಳಗೆ ಇವ್ರಿಗೆ ದೊಡ್ಡ ಅಂಜಿಕೆ ಬಿಟ್ಬಿಟ್ಟಿದೆ. ಒಂದು, ಇದು ಇಟಲಿಗಿ ಪಂಚಾಯತಿದು ಅದೇನು ಇದು ವಾಟರ್ ಫಿಲ್ಟರ್ದು ತನಿಖೆ ಆಯ್ತು. ಅದನ್ನು ನಾನು ಇದು ಮಾಡಿ ಹಾಕಿದ್ದೆ. ಅವ್ರ ಮೇಲೆ ತಪ್ಪು ಬಂದಿದೆ, ಆರೋಪ ಬಂದಿದೆ. ಆಮೇಲೆ ಕುಳ್ಳ ಸಂಘದಲ್ಲಿ ಅವರೇ ಒಪ್ಕೊಂಡಿದ್ದಾರೆ, ಇದು 1 ಲಕ್ಷ ರೂಪಾಯಿ ಇದು ಏನು ಶೌಚಾಲಯ ಅಲ್ಲ, 3 ಲಕ್ಷ ಶೌಚಾಲಯ ಅಂತ ಒಪ್ಕೊಂಡಿದ್ದಾರೆ. ಅಲ್ಲಿ ನೋಡಿದರೆ ಶೌಚಾಲಯನೇ ಇಲ್ಲ, ಆ ರೇಟ್ ಆ ಗುಂಬತ್ತಿನ ಶೌಚಾಲಯ ಇಲ್ಲ. ಈಗ ಇದೇ ಥರದ ತನಿಖೆ ಪ್ರಾರಂಭ ಆತಪ್ಪ ಅಂದ್ರೆ ಎಲ್ಲ PDOಗಳ ಮೇಲೆ ಆರೋಪ ಬಂದೇ ಬರುತ್ತೆ, ಇದು ಸಾಬೀತಾಗುತ್ತೆ ಅಂತ ಅಂಜಿಕೆ ಹುಟ್ಟಿದೆ. ಹಿಂಗಾಗಿ ಅವು ಹೋರಾಟ ಮಾಡಕತ್ತಾರ ಅಷ್ಟೇ ನಾನು ಹೇಳೋದು. ಆ ಸುದ್ದಿ ನೋಡ್ರಿ, ಅದ್ರಾಗ ಒಂದು ಚಾಲು ಐತೆ ಅಂತಲೇ ಹಾಕಿಲ್ಲ, ನಾ ಬಂದೈತೆ ಅಂತ ಹಾಕಿಲ್ಲ. ಯಾವ ಬಂದದೋ ಬಂದೈತೆ ಅಂತ ಹಾಕಿಲ್ಲ. ಅವ್ರು ಚಾಲು ಐತೆ ಅನ್ನೋಂಗೆ ಇತ್ತಪ್ಪ ಅಂದ್ರೆ 6 ತಿಂಗಳು ಕರೆಂಟ್ ಬಿಲ್ ಕೊಟ್ಬಿಡ್ರಿ, ಹಂಗೇನು ವಾದ ಮಾಡೋ ಅವಶ್ಯಕತೆ ಇಲ್ಲ. 6 ತಿಂಗಳು ಕರೆಂಟ್ ಬಿಲ್, ಅದಕ್ಕೆ RR number ಇರುತ್ತಾ, ಆ RR number ಸಂಬಂಧಪಟ್ಟಾಗಿ ನಿಮಗೆ ಕರೆಂಟ್ ಬಿಲ್ ಒದಗಿಸಿದ್ರೆ ಸಾಕು. ಅಂದರೆ ಚಾಲು ಇತ್ತಂದರೆ ಕರೆಂಟ್ ಬಿಲ್ ಬರ್ತಿತ್ತು, ಚಾಲೂನೇ ಇಲ್ಲ ಅಂತ ನಿಮ್ಗೆ ಹೇಳ್ತಾ ಇದ್ದೆ. ಇನ್ನು ಆ ಅಮೌಂಟ್ ಉಳಿತು, ಆ ಅಮೌಂಟ್ ಈಗ ಉಳಿದಿದ್ದು ಏನು ಮಾಡಬೇಕು ಅನ್ನೋ ಸಲುವಾಗಿ ಅವ್ರು ಏನಿದೆ, ಒಬ್ಬ ಒಂದು ಯಾವುದೋ ಒಂದು ಎಲೆಕ್ಟ್ರಿಕಲ್ ಅಂಗಡಿಗೆ ಬಿಲ್ ಮಾಡಿದರು.